ನಾನಿವತ್ತು ಜಾಲಿ ಅಡ್ಡಾದ ಮ್ಯಾಲ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹಂಸ್ತೋರಾಗ.
ಮಡಿಗೆ ಬರಗಿಟಿ ನಂದೈತಿ ಕೋರಿ ತಟಿ, ಮಡಿಗೆ
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅಡಿಗೆ ಬಾರಗಿಟಿ ನಂದೈತಿ ಕೋರಿ ತಟಿ, ಕಟಕ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ, ಕಟಕ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ. ಮಡಿಗೆ ಬಾರಗಿಟಿ ನಂದೈತಿ ಕೋರಿ ತಟಿ, ಮಡಿಗೆ ಬಾರಗಿಟಿ ನಂದೈತಿ ಕೋರಿ ತಟಿ, ಕಟಕ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ, ಕಟಕ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ.
मेरा सपनों का हो राजा, मेरा दिल का हो राजकुमार, मत उसकी दीवाना बना, उसके आने लगा मुझको प्यार, कर दिया उसका मैं आपको इंतजार, ये तो है तुझको पता। ए मामा, ನಾ ಮೇಸಾಕ ಹೊಂಟೆ ನ ಎಮ್ಮೆ, ನಾ ಮೇಸಾಕ ಹೊಂಟೆ ನ ಎಮ್ಮೆ, ಮಾವ ಕರಿಬ್ಯಾಡ ನಿನ್ನಂತ ಕೆಮ್ಮೆ.
ಕರಿ ಕಂಬಳಿ ಬುಡಕ.
ನಾ ಮೇಸಾಕ ಹೊಂಟೆ ನ ಎಮ್ಮೆ, ಮಾವ ಕರಿಬ್ಯಾಡ ನಿನ್ನಂತ ಕೆಮ್ಮೆ. ಕೈಕಾಲ ನಿನ್ನೊಮ್ಮೆ ಕೈಕಾಲ ನಮ್ಮೆ, ಕೈಕಾಲ ನಿನ್ನೊಮ್ಮೆ ಕೈಕಾಲ ನಮ್ಮೆ.
ಏ ಏ, ನಾ ಮಾಡೋದ ಬರೀ.
ಮಾಮ, ಮನೆ ಕಮನ್ಯಾಗ ಕಳಸಿದ್ದಿ ಗುಮ್ಮೆ, ಅಟ ಸಾಬನ್ ಕಿ ಕೆಟ, ಅಟ ಸಾಬನ್ ಕಿ ಕೆಟ.
ಏ ಗಪ್ಪ ಗಪ್ಪ ಸಾಕ.
ಸಮಾಧಾನ ಇರು, ಎದಕ್ಕೆ ಅವಸರ?
ಅರ್ಜೆಂಟ್ ಆಗೈತ್ರಿ.
ಕಸ್ಮಾತ್ ತಿಂಡಿ.
ಕೇಳೇನು?
ಮತ್ತೆ ಅದಕ್ಕೆ ಅರ್ಜೆಂಟ್ ಆಯ್ತು ಒಂದು. ಕಾಯಿಪಲ್ಲೆ ಬೇಕೇನ್ರಿ?
ನಮ್ದ
ಕಾಯಿಪಲ್ಲೆ, ದುಂಡನ ಬದನಿಕಾಯಿ,
ದೋಸ್ತ,
ಬೆಂಡೆಕಾಯಿ, ಬೆಳ್ಳನ ಮೂಲಂಗಿ, ಕೆಂಪನ ಗಜ್ಜರಿನೂ ಐತ್ರಿ.
ಹೌದ್ ಹೌದ್.
ಯಾರಿಗ್ ಬೇಕು? ಬರ್ರಿ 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 ಬರ್ರಿ.
ನಮ್ ಡೈರೆಕ್ಟ್ ಗಜ್ವಾಲೆ. ದೋಸ್ತ, ಗಜ ಗಜ ಮಾಡಿ ಎದ್ದು ಬಿಡು.
ಗಸ್ ಗಸ್ ಮಾಡಿ ಎದ್ದು ಬಿಡ್ತಾನವ. ಅಟ್ಟ ಮಾಡು, ಮುಂದೆ ಮಾಡ ಮತ್ತೆ ಕತ್ತತ್ ನಿನಗ.
ಏನು ದೋಸ್ತ ಇದ ಜವಳ
ಏಕತ್ತ ಕಡಕಾಯಿ ಬಿಡುತ್ತಿ.
ಮೊದ್ಲ ಹಿಂಗ ನಾವು.
ಹತ್ಲೆ ಈಗ, ಜವಳ ಹತ್ಲೆ ಈಗ.
ಏನ್ ಜವಳ?
ಏನಿದ ಆಟ?
ಶಕಿ ಅಂತ ಹೇಳು.
ಅಪ್ಪ, ಏನು ಮಣಿ
ನಂದು ಈಗ ಹಿಂಗ,
ನಮ್ಮದಿಲ್ಲ, ನಿನಗೆ ಎಂತ ಸಿಕ್ಕಿ ಇದು?
ನಂದು ಬ್ಯಾರನ್ನ ಐತೆ ಮಮ್ಮ.
ಡೈರೆಕ್ಟ್ ಗಜಮಾನ.
ಏ ನಿಮ್ಮ ಪ್ರಾಣಿ ಡೈರೆಕ್ಟ್ ಹೆಂಗಾಗುತ್ತ? ಮೊದಲ ಕಷ್ಟ ಸುಖ ಮಾತಾಡ್ಬೇಕಪ್ಪ. ಆಮೇಲೆ ಎಲ್ಲ ಡೈರೆಕ್ಟ್ ಅದ ಅಂದ್ರ ಈ ಕಡೆ ಹೊಯ್ಕೊಂಡ್ ಕುಂದ್ರಲ್ಲ ಅನ್ನ.
ಈಗಿನ ಹುಡುಗರು ಬಾ ಸ್ಪೀಡ ಲೆಕ್ಕ ಗಜಮಣ.
ಎಲ್ಲ ಹೋವ ಎಲ್ಲ ನೋಡ್ತಿಲ್ಲ, ಬರೇ ಕಸ ಮುತ್ತ ಪ್ಯಾನಗಳ. ಹೌದಲ್ಲ?
ಪ್ರಿಯತಮೆ.
ಹೇಳು ಪ್ರಿಯತಮ್ಮ. ಅವಾಗ ಬೇಕು ಒಂದ್ ಕತ್ತಿ ಬೇಕು ಈಗ. ಒಂದು ಹುಡುಗಿಯರು ತಳಗಿಲ್ಲ ಹೊಡ್ತಕ್ಕ ಕತ್ತಿ ಬೇಕು ಈಗ ಅವಾಗ.
ಏ ತಡ್ರು.
ಯಾರಿಗ್ ಬೇಕು? ಬರ್ರಿ ಬರ್ರಿ ಬರ್ರಿ, ಕಾಯಿಪಲ್ಲೆ ಯಾರಿಗ್ ಬೇಕು?
ಅಲ್ರಿ ಬಯ್ಯಾರ, ನಿಮ್ ಬುಟ್ಟಿ ಹಂಗ ಸೊಂಟದ ಮೇಲೆ ಇಟ್ಕೊಂಡ್ ಹೊಂಟ್ರಿ ಹೆಂಗ್ರಿ? ಸ್ವಲ್ಪ ತಗ ತೋರಿಸ್ಲೆ.
ಮತ್ತೆ ಹೆಂಗ್ ಮಾಡ್ಬೇಕ್ರಿ?
ಅಲ್ರಿ ಬಾಯಿಯವ್ರ, ತಲಿ ಮ್ಯಾಲಿನ ಬುಟ್ಟಿ ತಳಗಿಟ್ಟ ಮ್ಯಾಲಿನ ಅರ್ಬಿ ಸರಿಸ್ ತೋರ್ಸಿದ್ರ ನಮ್ಮಂತ ಹರಿಯದ ಹುಡುಗರು ಹುರುಪ್ ಹೆಚ್ಚಾಗಿ ನಾ ಮಾಡ್ತೀನಿ ಮಾಡ್ತಾರಿ, ನಾ ಮಾಡ್ತೀನಿ ಮಾಡ್ತಾರ.
ಹೇಳ್ರಿ. ಹೇ ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್ ಹಿಗ್ಗ ಹುವಾ.
ಏ ಬೈ, ಗಾಬ್ರಿ ಬೇಡ, ಬೋಣಿಗೆ ಬೋಣಿಗೆ ಅಂದವ, ಒಟ್ಟೆ ಗಾಬ್ರಿ ಬೇಡ.
ಏನ್ಲಿ ಅದು ಮಾಡೋದು? ಏನದು ಹಿಂಗಂದ್ರೆ
ಮತ್ತೆ ಹೆಂಗ್ ತಿಳ್ಕೊಂಡಿ?
ನಾ ಬ್ಯಾರೆ ತಿಳ್ಕೊಂಡಿದ್ನೆ.
ನೀ ತಿಳ್ಕೊಂಡ್ ಬಿಡುವ.
ನೋಡ್ ದೋಸ್ತ, ನಾ ಅರಬಿ ತೆಗೆದು ತೋರಿಸ್ತೀನಿ, ಆದ್ರ ನೀವ್ ಇಕ್ಕಟ್ ನನ್ನ ಪುಟ್ಟಿ ನೋಡಿ ಮತ್ತೆ ಯಾರು ಗಾಬರಿ ಆಗ್ಬಾರ್ದ ನೀವು.
ಗಾಬ್ರಿ ಹಾಕಿವತ್ ನೋಡ್ರಿ, ನಾವು ಎಟ್ಟೆಟ್ ಬುಟ್ಟಿ ನೋಡಿಲ್ಲ, ಎಟ್ಟೆಟ್ಟಿಲ್ಲ. ಇರ್ಲಿ, ತೋರಿಸಿ ನಿಮ್ದೊಂದ್ ಬುಟ್ಟಿ ಬಾಳ ನೋಡೋಸಿ.
ಇವ ಏನು ಪುಟ್ಟಿ ನೋಡಿಲ್ಲ, ಇವ ದೊಡ್ಡ ಕೆರೆಗೆ ನೋಡ ನೀ ಮಗ.
ನೋ
ಇವನೆಲ್ಲೇ ನೋಡೇ ನಾನು.
ನೀನು ಎಲ್ಲ ನೋಡಿ ನಾನು
ಇವನೆಲ್ಲೇ ನೋಡೇ ನಾನು.
ತೋರಿಸ್ದೆ ಹಂಗಂದ್ರ.
ತೋರಿಸ, ಯಾಕೋ ತಡಿ ಹಂಗಾಗಲ್ಲ ನಮಗೂ, ತೋರ್ಸೇ ಬಿಡ.
ಮಾಮ ತೋರಿಸ್ಲೆ?
ತೋರ್ಸ
ಬ್ಯಾಚಲರ್ ಬಾಯ್ಸ್ ಎಲ್ಲೆಲ್ಲ ಎಲ್ಲೆಲ್ಲ ಹೋಕ್ಕಿ ನಾವು ಮತ್ತ ಅಟ್ಟ ನೀಟ ತೆಗೆದು ತೋರಿಸಿ ಬಿಡು.
ತೋರ್ಸ ಪಟ್ಟ ತೋರ್ಸ
ಅದ ಅಂತೀನಿ, ಕೈಗೆ ಇಲ್ಲೆಲ್ಲ ಉಂಟೈತ ಒಂದು.
ತೋರ್ಸ.
ಬೇಡಪ್ಪ ಸುಮ್ಮ ಯಾಕ ಇಲ್ಲಿ ದಿವಸ ಬರ್ರಿ. ವೈಯಕ್ತಿಕ ವೈಯಕ್ತಿಕ ಎಲ್ಲ ಇಲ್ಲೆಲ್ಲ ಯಾಕೆ ಬೇಕು? ತೆಗಿಲ್ಲ ಮಾಮ. ಇದು ಪುಟ್ಟಿ ಮ್ಯಾಗಿನ ಅರ್ಬಿ.
ಹಾ,
ಸ್ವಚ್ಛ ಹಂಗ ತೆಗೆದು ತೋರಿಸಿದಂದ್ರ
ಸತ್ತಗಿತ್ತಿ ಅಲ್ಲ, ಹಗರ್ಕ ಮತ್ತ ಸತ್ತಗಿತ್ತಿನ ಬೆಳ್ತನ ಆಯ್ತು ಮಾಡೋದು.
ನೀ ಮಾಡ್ತಾನ ಅನ್ಬೇಕು ಹಂಗ ತಗ ತೋರಿಸ್.
ಬೇಕು ಇವು 80 ವರ್ಷ ಮುದಿಕ್ ಬೇಕು ಈಗ ಅವಾಗ. ತಗದ ನೋಡ ಸಡ್ಡದೇನು ಹಂಗೆ ಅಂದೆ.
ಏ ಅಂತೂ ಮಾಲ್ ಭಾರಿ ಐತಪ್ಪ. ಮೊದಲು ನಾಡ ಮಾಡವ ಮತ್ತ.
ಏ ನೀ ಏನ್ ಮಾಡ್ತಿಲ್ಲ ಏ ಮಗಣ, ನಾ ಮಾಡ್ಬೇಕ. ಯಾಕಂದ್ರ ಕುರುಬರ ಮನೆಗೆ ಬಾಳ ಚಲೋ ಅತ್ತ, ಅದಕ್ಕ ಫಸ್ಟ್ ನಾನ ಮಾಡ್ತಾನ.
ಅಲ್ಲ ನಿನ್ನವನ ಏನ್ ಅದು ಮಾಡೋದು?
ಬೋಣಿಗಿನ ಬೈ ಬೋಣಿಗಿ. ನಾ ಒಂದ್ ಸಲ ಬೋಣಿಗೆ ಮಾಡಿಬಿಟ್ನಿ ಅಂದ್ರ ನಿನಗ ಆ ಕಡೆಯಿಂದ ಒಟ್ಟ ಗಿರಾಕಿನ ಕಡಿಮೆ ಆಗಲ್ಲ ನೋಡ.
ಹಾ
ಹಂಗೈತ್ ನನ್ನ ಹವ.
ಅಪ್ಪ ಬರ್ಲಾಟ್ರಿ ಕುಂದ್ರ ಎಟ್ಟ ಅವಸರ ಅದು ಸಮಾಧಾನ ಇರು.
ಅಲ್ಲ, ಅವಸರ ಭಾಳ ಐತವ್ರಿಗೆ.
ಎಲ್ಲಾರ್ದು ಆಟ ಐತಿ ಈಗ ಅವಸರ. ಏನಂದಿ ನೀನು? ನನ್ನ ಬೊನಿಗೆ ಅಂತ
ನಾ ಒಂದ್ಸಲ ಬೋಣಿಗೆ ಮಾಡಿಬಿಟ್ನಿ ಅಂದ್ರ ನಿನಗ ಆ ಕಡೆಯಿಂದ ಒಟ್ಟ ಗಿರಾಕಿನ ಕಡಿಮೆ ಆಗಲ್ಲ. ಹಂಗೈತ್ ನನ್ನ ಹವ.
ಓ ಅಡ್ಡಿಲ್ ಬಿಡಪ್ಪ ಹವ, ಆದ್ರೂ ಬಾರಿ ಮೇಂಟೈನ್ ಮಾಡಿ ನೀನು.
ಅಲ್ರಿ ಬಾಯವ್ರ, ತಲಿ ಮ್ಯಾಲಿನ ಬುಟ್ಟಿ ತಳಗಿಟ್.
ಹೇಳ್ರಿ ಮಾವಾರ. ಹಾ
ಅಲ್ರಿ ಬಾಯವ್ರ, ನಿಮ್ ಬುಟ್ಟ್ಯಾಗ ಬರೀ ಉದ್ದುತನು ಮೂಲಂಗಿ ಗಜ್ರಿ ಸೌಂತಿಕಾಯಿ ಇವ ತಂದಿರ್ಲ್ಯಾ? ಯಾಕ ಗುಂಡನು ಗಾವಂಗಿಲ್ಲನ?
ನಮಗೇನ್ ಬೇಕ್ರಿ?
ಒನಕಿ ನೋಡ್ರಿ, ಏನು ಒನಕಿ.
ಅದ್ರ ಬಗ್ಗೆ ಹೇಳ್ತಿದ್ದಳಿ, ಯಾಕೆ ಅವಸರ ಮಾಡ್ತಿ?
ತೋರಿಸ್ರಿ ನಿಟ್ಟ ಅವ್ರಿಗೆ.
ಬಾಯಾಗ್ರಿ ಇಟ್ಕೋ ತಗೊಂಡು ಎದಕ್ಕ ನಮೂನಿ ಮಾಡ್ತಿ?
ಅಲ್ಲೇ ನೋಡ್ತಿ, ಇಲ್ಲಿ ನೋಡು,
ಎಲ್ಲ ನೋಡ್ಲಿ, ಅಲ್ಲೋ ನೋಡ್ ಸಾಕಾಗಿ ಇಲ್ಲಿ ಬಂದಿನ ಈಗ.
ಇಲ್ಲೇ ನೋಡು.
ದೋಸ್ತ, ನಮಗೆ ಎಂತಾದ್ರು ಬೇಕು? ನಮಗ್ ಬೇಕಾಗಿದ್ದು ಬರೀ ಉದ್ದುದ್ದನು. ನೀ ಹೇಳ್ದಂಗ ನಾನು ಮೊದಲು ಗುಂಡಕ್ಕಿನ್ನೆಲ್ಲ ಇಟ್ಕೊಂಡು ಅಡ್ಡಾಡಿದೆ. ಆದ್ರ ಅವು ಏನಾದ್ರು ಗೊತ್ತೇನು? ಬರೀ ಅತ್ತಾಗ ಸರದ್ನೆ, ಇತ್ತಾಗ ಸರದ್ನೆ, ಮುಂದಕ್ಕೆ ಹೋದ್ನೆ, ಹಿಂದಕ್ಕೆ ಬಂದೆ, ಬರೀ ಹಿಂಗ ಆತಪ್ಪ. ಮತ್ತ ನೋಡ್ ನೀನು ಅಲ್ಲು ಉಳ್ಳಾಡಿ ಇಲ್ಲಿ ಉಳ್ಳಾಡಿ ಮತ್ತ ಬಂದ್ ತೆಗ್ಗಿಗೆ ಬೀಳ್ತದ. ಅದಕ್ಕ ನನ್ನ ಗುಂಡನ ಬ್ಯಾಡ ಅಂತ ಹೇಳಿ ಆಗದಿ ಉದ್ದುದ್ದನು ಇಟ್ಕೊಂಡ್ ಅಡ್ಡಾಡಕತ್ತೆ.
ಏ ಕೆಲಸ ಎಲ್ಲ ಮಾಡಿದ ಮತ್ತ.
ಅಂತೂ ಮಾಲ್ ಮಸ್ತ್ ಐತ್ರಿ ಸರ್. ಅಂದಂಗ ಬೈರ ನಿಮ್ಮ ಹೆಸರ್ರಿ?
ಅಲ್ಲ, ನಂದು ಆಮೇಲೆ ಹೇಳ್ತೀನಿ, ಮೊದಲು ನಿಮ್ದು ಹೇಳ್ರಿ. ಅದನ್ನ ಇಲ್ಲಿ ಮೊದಲೇ ಕಂಡ್ರ ಕಂಡಿ ನಿಲ್ಲ ನಿನ್ನಂತಲೇ ಇರ್ತೀನ ಹೇಳ.
ನಂದ್ರಿ ಕೇಳಿ ಹಂಗಾರ. ಪಾರ್ವತಿಗೆ ಪತಿಯಾಗಿ ಗಣಪತಿಗೆ ತಂದೆಯಾಗಿ.
ಹಾ ಹಾ
ತಡಿ ವಾ, ಹಿಂಗ್ಯಾಕ್ ಮಾಡತ್ತಿ?
ನನ್ನ ತಿಂಡ ನಾ ಹಂಗ
ಇಳು ಎಮ್ಮಿನಗತಿ ಒದ್ದಾಡ ಒದ್ದಾಡತ್ತಿ ಹಂಗ.
ಬಾಯನಕ್ಕೆ ತುರುಕ್ತಾನೆ ಆ ಆ
ಆ, ಪಾರ್ವತಿಗೆ ಪತಿಯಾಗಿ ಗಣಪತಿಗೆ ತಂದೆಯಾಗಿ ಮಹಾಶಿವರಾತ್ರಿ ಎಂದು ಭಯ ಭಕ್ತಿಯಿಂದ ಪೂಜಿಸುವ ಆ ಶಿವನ ಈ ಶಿವಾರಿ.
ಹೌದು. ಹೌದು ಕೌಸ್ಗ.
ನನ್ನ ಹೆಸರು ಶಿವಾರಿ.
ಅಬ್ಬಬ್ಬ, ಜಡಿಯ ಮೇಲೊಂದು ತೊಡೆಯ ಒಳಗೊಂದು, ನೀವೆಲ್ಲ ಇಟ್ಕೊಳ್ಳೋರ್ ಅನ್ನಂಗ ಆತ್ ಬಿಡು.
ಅಲ್ಲ ಬಾಯಿ, ಅಂತ ಅದ ಶಿವನ ಇಟ್ಕೊಂಡ ನಂದು ಬಳಿಕ ಈ ಶಿವ ಯಾಕೆ ಇಡಬಾರ್ದು?
ಹಾ.
ಪರ್ಸಂಗ್ ಬತ್ತಂದ್ರ ಹೆಗಲ್ ಮೇಲೆ ಒಂದ್ ಇಟ್ಕೊಂಡ ಬಿಡ.
ಹಾ. ನೀ ಇಟ್ಕೊಳಕ ರೆಡಿ ಅದಿ ಮಗನ, ಅವಸರ ಐತ ನಮ್ಮ ನಿಂದಿಗೆ.
ಬ್ಯಾಚುಲರ್ ಲೈಫ್ ರೀ.
ಅಯ್ಯೋ ಆತು ಬಿಡು. ಅಪ್ಪಿ.
ಅಪ್ಪಿ ಅನ್ಬೇಡ, ಅಪ್ಪಿ ಅನ್ಬೇಡ.
ಅಲ್ಲದ ನಾ ಆದ್ರೂ ಅಲ್ಲೇ ಹಳೆದ್ರ ಎಟ್ಟ ಸಾಹೇಬ್ ಕಡಿಮೆ ಅಲ್ಲ. ಅಪ್ಪಿ ಅನ್ಬಾರ್ದ ನಿನಗ?
ಅವಿ.
ಅವಂದು ಈಗ ದ್ವಾರದಾಗೈತಿ ವಯಸ್ಸು.
ಹಾ.
ಮತ್ತೆಲ್ಲರೂ ಹವರ್ ಮಾಡ್ರಿ ನೀವು. ದೋಸ್ತ, ನಿನ್ನ ಹೆಸರೇನ?
ನನ್ನ ಹೆಸರ ಕೇಳಂಗ?
ಹಾ, ಹೇಳ.
ನಂದಿ ಬಸವನಿಗೆ ಗುರುವಾಗಿ ಶ್ರಾವಣ ಮಾಸದ ಮನೆ ಮನೆಯಲ್ಲಿ ಭಯಭಕ್ತಿಯಿಂದ ಪೂಜೆ ಪುನಸ್ಕಾರ ಮಾಡಿಸಿಕೊಳ್ಳುವ ಆ
ಹಾ.
ಹೌದು.
ವರಶಂಕರನ ಈ ಶಂಕರ್ರಿ. ನನ್ನ ಹೆಸರ ಶಂಕರ್ಯಾರಿ. ಅಂದಂಗ ನಿಮ್ಮ ಹೆಸರು ರೀ ಬಾಯವ್ರ?
ಅರ್ಧರ ಹಾಕಿಲ್ಲ ಕುಂತರ ಕುಂದ್ರ. ಯಾಕೆ ಹವಾರಸ್ತ ನಮ್ಮನ್ನ?
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರು? ಆಹಾ, ಚಂಡ ಚಂಡ. ಆಹಾ.
ಅಲ್ಲೇ ನೋಡ್ತಿ?
ಎಲ್ಲಿ ನೋಡುದು?
ತಡಿ, ಅವನ ಕೇಳಿನ. ಎಲ್ಲಿ ನೋಡ್ಬೇಕಪ್ಪ?
ಇಲ್ಲಿ ನೋಡ್.
ಎಲ್ಲಿ?
ಇಲ್ಲಿ ನೋಡ್.
ಎಲ್ಲ?
ಇಲ್ಲಿ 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 ಇಲ್ಲಿ.
ಇಲ್ಲಿ ನೋಡ್.
ಇಲ್ಲಿ ನೋಡಾಕ ಏನು ಉಳದೈತಿ?
ಆ.
ಜಂಗತ್ತದ ಬೋರ್ನಾಗ ನೀರು ಬಂದು ಎಲ್ಲರ ಹಾಸಿ ಬರ್ಬೇಕಂತ
ಏ ಏ ಏ ಏ ಏ,
ಯಪ್ಪ.
ಹಂಗ ನೀ ಆಗಿ ನಿಂದ ನಾ ಎಲ್ಲಿ ನೋಡ್ಬೇಕ ಮಾಮ?
ಏನ್ ಮಾತಾಡಕತ್ತಿ? ಏನ್ ಮಾತಾಡಕತ್ತಿ?
ಅಲ್ಲಪ್ಪ, ನಿನ್ನ ನಾ ನೋಡುದಿಲ್ಲ. ಈಗೇನಂದಿ? ಹೆಸರು ಹೇಳ್ಬೇಕಲ್ಲ. ನಿನ್ನ ಹೆಸರು ಶಿವ, ಇವನ ಹೆಸರು ಶಂಕರ. ಮತ್ ನಂದು ಹೇಳ್ತಾನೆ ಕೇಳಲ್ಲ.
ಹೇಳುವ.
ದಿಟ್ಟವಾದ ಅರಣ್ಯದ ಇಲ್ಲಿ ಎಲ್ಲರೂ ಗುಡ್ಡ ಸುತ್ತಿ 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 ಬೇಸತ್ತು ಬರುವಾಗ ಅವರ ಮನಸ್ಸಿಗೆ ಸಿಗುವುದೇ ಶಾಂತಿ.
ಹ್ಮ್.
ಕಂಗಾಲಾದವರ ಬಾಳಿಗೆ ಸಂಗಾತಿಯಾಗಿ ಬರಬೇಕೆಂದು ನಿಂತವಳೇ ಈ ಶಾಂತಿ.
ಹಾ.
ಅರ್ಥ ಅರ್ಥ ಶಾಂತಬಾಯಿ, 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 ಅರೆ ಶಾಂತಬಾಯಿ.
ಅಂತೂ
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಹಾ, ಇದ ಪಿಂಡ್ರ ಮಗಟನ ಹೆಸರು ಅಲ್ಲ, ನೀ ಅಲ್ಲ, ಅವ ಆತ
ಸೂರ್ಯಚಂದ್ರರೇ.
ಅಂತೂ
ನೋಡಪ್ಪ, ನನ್ನ ಹೆಸರು ಶಾಂತ ಅಂತ ಹೇಳಿ.
ಹಾ.
ಆದ್ರ ಮುಂದೆ ಅಂತಂದ್ರೆ ಎಲ್ಲರೂ ಪ್ರೀತಿಯಿಂದ ಶಾಂತಿ, ಶಾಂತಿ
ವಾವ್. ಹಾ.
ಇದಕ್ಕೆಲ್ಲ ಕುದುರೆ ಜಡ ಬರ್ತಾ ಆಗಾಕ.
ಕುದುರೆ ಚಡ್ಡಲ್ರಿ ಇದು.
ಶಾಂತಿ.
ಇದೊಂಥರ ಮೂಡ್ರಿ, ಕುದುರೆ ಚಡ್ಡ ಅಲ್ಲ, ಮೂಡು ಮೂಡು.
ಶಾಂತಿ. ಅದನ್ನ ಇಲ್ಲ ಮಾಡೋದೇನು?
ಅಂತೂ ಬ್ರಹ್ಮ ವಿಷ್ಣು ಮಹೇಶ್ವರ ಸೇರಿದಂಗ ಆತು ಬಿಡು. ಇದ ಹುರುಪಿನ್ಯಾಗ ಏನಾರ ಗಜಮ.
ಏನ್ ಮಾಮ?
ಗಜಮ.
ನೋ ಗಜಮ.
ಹಾ?
ಓನ್ಲಿ ಭಜನ.
ಯಪ್ಪ, ಶ್ರಾವಣ ಮುಗಿದ್ ಬಾಳ ದಿವಸ.
ಏ, ಹಾಡ್ ಹಾಡ್ ಹಾಡ್.
ಶ್ರಾವಣ ಮುಗಿದ್ ಬಾಳ ದಿವಸ ಬಿಟ್ಟಿವಿ ನಾವು.
ಅಲ್ಲಲ್ಲ, ತಡಿ ತಡಿ ತಡಿ, ತಡಿ.
ಅಂತೂ
ಗಜಮ ಅಂದ್ರೆ ಏನು?
ಗಜ ಗಜ ಮಾಡಿ
ಗಜ ಅಂದ್ರ
ತಪ್ಪು ತಿಳ್ಕೊಂಡಿರಿ. ಇಲ್ಲೇ ನೀವು ತಪ್ಪು ತಿಳ್ಕೊಂಡಿದ್ದ.
ಮತ್ತೇನು?
ಅದ್ರ ಅರ್ಥ ನಾ ಹೇಳ್ತೀನಿ ಕೇಳಿ ಈಗ. ಎಲ್ಲಾರು ಶಾಂತಿ ಹೇಳ್ತೀನಿ ತಡಿ. ಶಾಂತಿ ಕಾಪಾಡು. ನೀನು ವಾಂತಿ ಮಾಡಬೇಡ, ಹಿಂದಕ್ಕೆ ಸರಿ.
ಏಯ್, ಏನ್ ಮಾಡ್ತಿ? ಇಂಥ ಪದಕ ಎಟ್ ನೋಡಿಲ್ಲ ನಾವು.
ಅರ್ಥ ಹೇಳ್ತೀನಿ. ಗಜಮ ಅರ್ಥ ಹೇಳ್ತೀನಿ ತಡ್ಕೋ.
ಹೇಳಿ ಹೇಳಿ.
ಗ ಅಂದ್ರೆ ಗಜಪತಿ, ಜ ಅಂದ್ರೆ ಜಲಪತಿ,
ಹಾ.
ಹೌದ್.
ಲಾಸ್ಟಿಗೆ ಮಾ ಬರುತ್ತಲ್ಲ, ಮಾರುತೇಶ್ವರ.
ಹೌದ್.
ಯಪ್ಪೋ.
ಇಷ್ಟೇ ಈ ಗಜಮಾದ ಸಾರಾಂಶ.
ಇದನ್ನ
ಇಷ್ಟು ಹೇಳಿ ನನ್ನ ದೊಡ್ಡ ಭಾಷಣ ಮುಗಿಸುತ್ತೇನೆ. ಜೈ ಜೈ ಕರ್ನಾಟಕ ಮಾತೆ, ಜೈ ಗಜಮಾಕಿ.
ಹೊಡ್ರಿಪ್ಪ ಚಪ್ಪಾಳೆ ಹೊಡ್ರಿ ಎಲ್ಲರೂ.
18ರ ಹುಡುಗಿ ಬಂದಾಳ ಹದಕ,
ಗಂಡದಿ ಬಾಳ.
ಕೊಡತನ ಅಂದಾಳ ಪ್ರೀತಿಯ ಪದಕ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿಜ ಹೇಳತೀನ ಗೆಳತಿ.